Hi friends, welcome to Suha Yogesh vlogs. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನಾನಿವತ್ತು ಬುಧವಾರ ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಬೇಗನೆ ಎದ್ದು ದೇವ್ರ ಪೂಜೆಯನ್ನು ಮಾಡೋಣ ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು, ಹಾಗೆ ಇವತ್ತು ನ್ಯೂ ಇಯರ್ ಅಲ್ವಾ, ಪೂಜೆ ಮಾಡಿಬಿಡೋಣ ಮನೆಯಲ್ಲಿ ಬೇಗ ಅಂತೇಳಿ ಎಲ್ಲ ಎದ್ದು ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಯಾಕಂದರೆ ಇವತ್ತು ನಾವು ಸ್ವಲ್ಪ ಹೊರಗಡೆ ಹೋಗೋಣ ಅಂತ. ನ್ಯೂ ಇಯರ್ ಅಂದರೆ ನಮಗೆ ಸ್ವಲ್ಪ ಸ್ಪೆಷಲ್ಲು, ಅದರಿಂದ ರೆಡಿ ಆಗಿಬಿಟ್ಟು ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ ಹೊರಟಿದ್ದೀವಿ. ಅರೌಂಡು ನಾವು ಹೋಗೋದೇ 11:30 ಆಗಿತ್ತು ಮನೆಯಿಂದ. ನಾವು ಹೋಗ್ತಾ ಇರೋದು ಇವತ್ತು ಚಿಕ್ಕ ತಿರುಪತಿ ಹತ್ರ ಹೋಗ್ತಾಯಿದ್ದೀವಿ. ಇಲ್ಲಿಗೆ ಯಾಕೆ ಸ್ಪೆಷಲ್ ಅಂದರೆ ಫ್ರೆಂಡ್ಸ್, ನಾವು ಮದುವೆ ಆಗಿದ್ದು ಇದೇ ದೇವಸ್ಥಾನದಲ್ಲಿ, ಅಂದರೆ ಚಿಕ್ಕ ತಿರುಪತಿ ಪಕ್ಕದಲ್ಲಿರೋ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ನಮ್ಗೆ ಯಾವಾಗಲೂ ತುಂಬ ಸ್ಪೆಷಲ್ ಆಗಿರುತ್ತೆ. ನೋಡ್ಬೋದು ನೀವು, ಇದು ದೇವಸ್ಥಾನದ ಎಂಟ್ರೆನ್ಸ್. ಇನ್ನು ಆ ಕಡೆ ಇನ್ನೊಂದು ಎಂಟ್ರೆನ್ಸ್ ಇದೆ ಫ್ರೆಂಡ್ಸ್, ಅದು ಬ್ಯಾಕ್ ಸೈಡಿಂದ. ಇದು ಬಂದು ಮೇನ್ ರೋಡ್ ಕಡೆ ಇರುವಂಥ ಎಂಟ್ರೆನ್ಸು. ಮತ್ತು ನ್ಯೂ ಇಯರ್ ಆಗಿರೋದ್ರಿಂದ ಇಲ್ಲಿ ತುಂಬ ಜಾತ್ರೆ ಎಲ್ಲ ನಡೀತಾ ಇತ್ತು, ಮತ್ತು ಅನ್ನದಾನ ಎಲ್ಲ ಮಾಡ್ತಾಯಿದ್ರು ಫ್ರೆಂಡ್ಸ್. ನಾವು ಇದೇ ಫಸ್ಟ್ ಟೈಮ್ ಇದು ಇಷ್ಟು ಗ್ರ್ಯಾಂಡಾಗಿ ನಡೀತಾ ಇರೋದು ನೋಡ್ತಾ ಇರೋದು. ಈಗ ನಾವು ಕೂಡ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಊಟ ಮಾಡೋಣ ಅಂತೇಳಿ ಕುತ್ಕೊಂಡು ಊಟ ಕೂತಿದ್ದೀವಿ ಫ್ರೆಂಡ್ಸ್. ಈಗ ಎಲ್ಲಾದರೂ ಪ್ರಸಾದ ಸಿಕ್ಕಿದ್ರೆ ಊಟ ಮಾಡ್ಕೊಂಡೋಗಿ, ಹಾಗೆ ಹೋಗಬೇಡಿ. ನೋಡ್ಬೋದು ನೀವು ಇಲ್ಲಿ ಪ್ರಸಾದಕ್ಕೆ ಅನ್ನ, ಸಾಂಬಾರು, ಪಲಾವು ಮತ್ತು ಕೇಸರಿ ಬಾತು ಮತ್ತು ಬೀನ್ಸ್ ಪಲ್ಯ ಇದೆಲ್ಲ ಕೊಟ್ಟಿದ್ರು. ಪ್ರಸಾದ ತುಂಬ ರುಚಿಯಾಗಿತ್ತು. ಅದೇ ಹೇಳಲ್ವ ಫ್ರೆಂಡ್ಸ್, ದೇವ್ರಿಗಿಡ ಪ್ರಸಾದ ಆಲ್ಮೋಸ್ಟ್ ಯಾವಾಗಲೂ ರುಚಿಯಾಗೇ ಇರುತ್ತೆ. ಈ ಊಟ ಎಲ್ಲ ಮುಗಿಸಿ ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಾನು ಏನಾದರೂ ಮನೆಗೆ ತಗೊಳ್ಳೋಣ ಸ್ವಲ್ಪ ಐಟಮ್ಸು ಯೂಟ್ಯೂಬಿಗೆ ಬೇಕು ಅಂತೇಳಿ ನಾನಿಲ್ಲಿ ಏನೇನು ಬೇಕು ಅಂತ ನೋಡ್ತಾ ಇದ್ದೆ. ಇವರು ಸ್ವಲ್ಪ ಕಡಿಮೆ ಮಾಡ್ತೀನಿ ತೊಗೊಳ್ಳಿ ಮೇಡಮ್ ಅಂತ ಹೇಳ್ತಾಯಿದ್ರು. ಮತ್ತು ಈ ಗ್ಲಾಸಸ್ ನೋಡ್ತಿರಲ್ಲ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿತ್ತು. ಅಂದರೆ ಅವರು ಜಾಸ್ತಿ ಹೇಳಿದ್ರು, ಅದರಿಂದ ನಾನು ತೊಗೊಳ್ಳಿಲ್ಲ. ನಂಗೆ ಯಾಕೋ ಅವ್ರು ಹೇಳಿದ ಬೆಲೆ ತುಂಬ ಜಾಸ್ತಿ ಅನ್ನಿಸ್ತು. ಈಗ ನೋಡ್ಬೋದು ನೀವು ಬ್ಯಾಕ್ ಸೈಡಿಂದ ದೇವಸ್ಥಾನ ಹೇಗೆ ಕಾಣಿಸ್ತಾ ಇದೆ. ನಮಗೆ ಈ ದೇವಸ್ಥಾನ ಇನ್ನೂ ಸ್ಪೆಷಲ್ ಫ್ರೆಂಡ್ಸ್. ಇಲ್ಲಿ ನಾವು ಮದುವೆ ಆಗಿದ್ದು. ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಜಾಗ ಎಲ್ಲ. ಇದು ಬಂದು ಶಿವ ಟೆಂಪಲ್ಲು. ಹಾಗೆ ಇಲ್ಲಿಗೆ ಹೋದರೆ ರೈಟ್ ಸೈಡಲ್ಲಿ ಬರೋದೇ ವೀರಭದ್ರೇಶ್ವರ ಸ್ವಾಮಿ, ನೋಡ್ಬೋದು ನೀವು. ಹಾಗೆಯೇ ಇಲ್ಲಿ ಚಿಕ್ಕ ಪುಟ್ಟ ದೇವರಿದೆ. ಮತ್ತು ಇದು ಗರುಡಗಂಬ. ಹಾಗೆಯೇ ಇದು ದೇವಸ್ಥಾನ ಫುಲ್ಲು ಒಂದು ಕ್ಲಿಪ್ಪಿಂಗ್ ಮಾಡೋಣ ಅಂತ ಮಾಡಿಕೊಂಡೆ. ನಮ್ಮ ಯಜಮಾನ್ರು ಕೂಡ ಪೂಜೆ ಸಾಮಾನು ತೊಗೊಂಡು ಬರ್ತೀನಿ ಅಂತ ಹೋಗಿ ತೊಗೊಂಡು ಬರ್ತಾಯಿದ್ರು.
ನೋಡ್ಬೋದು ಫ್ರೆಂಡ್ಸ್, ಅವತ್ತು ಕೂಡ ಇಲ್ಲಿ ಕೂಡ ತುಂಬ ವಿಶೇಷವಾಗಿ ಪೂಜೆ ಮಾಡಿದರು. ಈ ದೇವಸ್ಥಾನ ನಮಗೆ ತುಂಬ ಅಂದರೆ ತುಂಬ ಸ್ಪೆಷಲ್ಲು ಫ್ರೆಂಡ್ಸ್, ನನಗೂ ನಮ್ಮ ಯಜಮಾನ್ರಿಗೂ. ನೋಡ್ಬೋದು ನೀವು, ಇದು ಓಂಕಾರೇಶ್ವರ ಸ್ವಾಮಿ ಇದು. ಮತ್ತು ಅಡ್ಡ ದೇವರು, ಮತ್ತು ಗಣೇಶಂದು ದೇವರಿತ್ತು, ಮತ್ತು ಆದಿ ಲಕ್ಷ್ಮೀ ದೇವರಿತ್ತು. ಇದನ್ನೆಲ್ಲ ನಾವು ಹಾಗೆಯೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆಯೇ ನಾನು ಬೇಡ್ಕೊಳ್ತಾಯಿದ್ದೆ, ಪ್ರಾರ್ಥನೆ ಮಾಡ್ತಾಯಿದ್ದೆ. ನನ್ನ ಮಗ ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದ, ನನಗೆ ಗೊತ್ತಿಲ್ಲ. ಅದಾದಮೇಲೆ ಇದು ಹೊಸ ದೇವಸ್ಥಾನ ಫ್ರೆಂಡ್ಸ್, ಅದು ಎದುರುಗಡೆ ಕಟ್ಟಿರೋದು ಶನೇಶ್ವರ ಸ್ವಾಮಿ ದೇವಸ್ಥಾನ. ಈಗ ದರ್ಶನ ಎಲ್ಲ ಮುಗಿಸಿ ಹೊರಟ್ವಿ. ಈಗ ನೋಡ್ಬೋದು ನೀವು, ಇದು ಜಿಂಕೆ ರಥನ ತೊಗೊಂಡು ಹೋಗ್ತಾಯಿದ್ದಾರೆ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಮತ್ತು ಇದೆಲ್ಲ ಆದಮೇಲೆ ಟಯರ್ಡ್ ಆಗಿತ್ತು ಅಂತೇಳಿ ನಾನು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ನನ್ನ ಮಗನಿಗೆ ಆಟ ಸಾಮಾನು ತುಂಬ ಇಷ್ಟ ಆಗಿದೆ ಅನಿಸುತ್ತೆ, ಟಾಯ್ಸು. ಅದಕ್ಕೆ ಆಟೋದಲ್ಲೇ ಓಪನ್ ಮಾಡಿಬಿಟ್ಟ. ಮತ್ತು ಅಲ್ಲಿಂದ ಸ್ವಲ್ಪ ವೆಜಿಟೇಬಲ್ ಅದೆಲ್ಲ ತೊಗೊಂಡು ನಾವು ಮನೆಗೆ ಬಂದಿದ್ದೆ. ಆಲ್ಮೋಸ್ಟ್ 5 ಗಂಟೆ ಆಗಿತ್ತು. ಈಗ ಬಂದು ಸ್ವಲ್ಪ ಟೀ ಇಟ್ಕೊಂಡು ಕುಡಿದ್ಬಿಡೋಣ, ತಲೆನೋವು ಬಂದುಬಿಟ್ಟಿತ್ತು ಅಂತೇಳಿ ಟೀ ಇಟ್ಕೊಂಡು ಕುಡ್ಕೊಂಡು ಈಗ ಏನೇನು ಐಟಮ್ಸ್ ತಂದಿದೆ ಅಂತ ನೋಡೋಣ. ನನ್ನ ಮಗನಿಗೆ ಒಂದು ಮ್ಯಾಜಿಕ್ ರೈಟಿಂಗ್ ಪ್ಯಾಡ್ ತಗೊಟ್ಟೆ. ಮತ್ತು ಇದೊಂದು ಟಮಟೆ ಬೇಕು ಅಂತ ಕೇಳ್ತಾ ಇದ್ದ ನನ್ನ ಮಗ. ಅದಕ್ಕೆ ಅವನಿಗೊಂದು ಟಮಟೆ ಮತ್ತು ರೈಟಿಂಗ್ ಪ್ಯಾಡ್ ಕೊಡಿಸ್ದೆ ಫ್ರೆಂಡ್ಸ್. ಇದು ಬೇಕೇ ಬೇಕು ಅಮ್ಮ ಅಂತ ಕೇಳ್ದ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾವು ಬರೋ ರೋಡಲ್ಲಿ ವೆಜಿಟೇಬಲ್ಸ್ ಎಲ್ಲ ಸೇಲ್ ಮಾಡ್ತಾಯಿದ್ರು. ಹಾಗೆಯೇ ಅದನ್ನು ಕೂಡ ತೊಗೊಂಡು ಬಂದ್ವಿ. ನಾನು ಹಾಗೆಯೇ ಪಪ್ಪಾಯ ಕೂಡ ತೊಗೊಂಡೆ, ಅಲ್ಲಿ ತುಂಬ ಚೆನ್ನಾಗಿತ್ತು ಅಂತೇಳಿ. ಮತ್ತು ಗೆಣಸು ಮತ್ತು ಬೀನ್ಸು ಇದೆಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಬೀನ್ಸು ನಾವಿನ್ನೂ ತೊಗೋಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್, ಯಾಕಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಬಟಾಣಿನೂ ಕೂಡ ತುಂಬ ಚೆನ್ನಾಗಾಗಿತ್ತು. ಮತ್ತು ಕಡಲೆಪುರಿ ಮತ್ತು ಸ್ವಲ್ಪ ಡೆಕೋರೇಟಿವ್ಸ್ ಐಟಮ್ಸ್ ತಂದೆ. ನೋಡ್ಬೋದು ನೀವು, ಈ ಥರ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ತೊಗೊಂಡೆ. ಮತ್ತು ನಾನು ಇಯರಿಂಗ್ಸು ಸ್ವಲ್ಪ ಚೆನ್ನಾಗಿತ್ತು ಅಂತೇಳಿ, ಕಡಿಮೆ ಪ್ರೈಸಲ್ಲಿತ್ತು ಅಂತೇಳಿ ತೊಗೊಂಡೆ. ಆಮೇಲೆ ನೋಡ್ಬೋದು ನೀವು, ಒಂದು 3 ಸೆಟ್ಟೇನೋ ನಾನು ಇಯರಿಂಗ್ಸ್ ತಂದಿದ್ದೀನಿ. ಆಮೇಲೆ ಇದೊಂದು ಪಿಂಗಾಣಿ ಸೆಟ್ ಪರ್ಚೇಸ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಹಾಗೆ ನಿಮ್ಗೆ ಒಂದು ವಿಷಯ ಹೇಳಬೇಕು, ಇವತ್ತು ಹಾಗೆ ಸುಮ್ಮನೆ ಅನ್ವಾಂಟೆಡ್ ವಿಷಯಗಳಿಗೆ ಸ್ವಲ್ಪ ಬೇಜಾರಾಗಿದ್ದು ಕೂಡ ಹೌದು. ಆಮೇಲೆ ನಾನು ಏಕೆ ಬೇರೆಯವ್ರ ವಿಷಯಗಳಿಗೆಲ್ಲ ಸುಮ್ಮನೆ ಬೇಜಾರು ಮಾಡ್ಕೋಬೇಕು ಅಂತೇಳಿ ಮತ್ತೆ ರಿಯಲೈಸ್ ಆಯಿತು. ಮತ್ತು ಇಗ್ನೋರು ಕೂಡ ಮಾಡಿದೆ. ಯಾಕಂದರೆ ಹೊಸ ವರ್ಷದ ದಿನ ಬೇಜಾರಾಗಿ ಸ್ವಲ್ಪ ನನಗೂ ಕೂಡ ಹರ್ಟ್ ಆಯಿತು. ಅದಾದಮೇಲೆ ನಾವು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಪುರಿ ಎಲ್ಲ ತಿನ್ಕೊಂಡು ಕುತ್ಕೊಂಡಿದ್ವಿ. ಹಾಗೆಯೇ ಸ್ವಲ್ಪ ಎಲ್ಲ ನಾವು ಏನೇನು ಮಾಡ್ತಾಯಿದ್ವಿ ಅಂತೆಲ್ಲ ಮಾತಾಡ್ಕೊಂಡು ಕೂತಿದ್ವಿ, ಏನೇನಾಯಿತು ಅಂತ ಹೇಳಿ. ಹಾಗೆಯೇ ನೀವು ಎಲ್ಲಿಂದ ನಮ್ಮ ವಿಡಿಯೋಗಳನ್ನ ನೋಡ್ತಾಯಿದ್ದೀರಾ, ಯಾವ್ಯಾವ ಕಂಟ್ರಿಯಿಂದ ಯಾವ್ಯಾವ ಊರಿಂದ ನೋಡ್ತಾಯಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ 2025. ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ಎಲ್ಲ ಹಾಗೆಯೇ ಬಟಾಣಿ ಕೂಡ ಎಲ್ಲ ಬಿಡಿಸಿ ಎತ್ತಿಟ್ಕೊಂಡ್ಬಿಡೋಣ. ಇದು ನನಗೆ 100 rupees per KG worth ಅನ್ನಿಸ್ತು ಫ್ರೆಂಡ್ಸ್, ಯಾಕಂದರೆ ದಪ್ಪ ದಪ್ಪ ಇತ್ತು, ತುಂಬ ಚೆನ್ನಾಗಿತ್ತು. ಈಗ ಅದೆಲ್ಲ ಆದಮೇಲೆ ನಾನಿಲ್ಲಿ ನ್ಯೂ ಇಯರ್ ಸ್ಪೆಷಲ್ಲು ನಾನೇನು ಮಾಡಿರಲಿಲ್ಲ ಮಂಗಳವಾರ, ಯಾಕಂದರೆ ಮಂಗಳವಾರ ನಾವು ನಾನ್ ವೆಜ್ ತಿನ್ನಲ್ಲ ಅಂತೇಳಿ. ಅದಕ್ಕೆ ಇವತ್ತು ಬುಧವಾರ ನಾವು ಟೆಂಪಲ್ಗೆಲ್ಲ ಹೋಗಿ ಬಂದಮೇಲೆ ಮಾಡ್ತಾಯಿದ್ದೀವಿ. ನಾನಿಲ್ಲೀಗ chicken fry ಮತ್ತು ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಫಸ್ಟು ನಾನು ಬಿರಿಯಾನಿಗೆ ಚಿಕನ್ ಮ್ಯಾಗಿನೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಅರಿಶಿನ ಪೌಡರ್ ಮತ್ತು ಜೀರಿಗೆ ಪೌಡರ್, ಸ್ವಲ್ಪ ಗರಂ ಮಸಾಲ, ಹಾಗೆಯೇ ಒಂದು ಹಾಫ್ ಲೆಮೆನ್ನು, ಒಂದು 2 ಟೇಬಲ್ ಸ್ಪೂನು ಮೊಸರು, ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಎಣ್ಣೆ, ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟು, ಹಾಗೆಯೇ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೀರಾಗಿರಬಾರ್ದು ಫ್ರೆಂಡ್ಸ್, ಈ ಕನ್ಸಿಸ್ಟೆಂಟಿಯಲ್ಲಿದ್ದರೆ ಸಾಕಾಗುತ್ತೆ. ನಾನಿಲ್ಲಿ ಬಂದು ಒಂದು 3/4 ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇಲ್ಲಿ ಎಲ್ಲನೂ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಸ್ಪೈಸಸ್ಸು ಹಾಗೆ ಚಿಕನ್ ಎಷ್ಟು ಬೇಕಾದರೂ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಅರೌಂಡ್ 1 kg, 1.25 kgವರೆಗೂ ಮಾಡ್ಕೊಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಒಂದು half an hour at least time ಇದ್ದರೆ ಜಾಸ್ತಿನೇ ನೆನೆಸಿಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ ರುಚಿಯಾಗಿ. ನಾನು ಅಲ್ಲಿಂದ ಹಾಫ್ ಆನ್ ಅವರ್ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ರೈಗೂ ಕೂಡ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಹಾಗೆಯೇ 1 ಟೇಬಲ್ ಸ್ಪೂನು ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪೌಡರ್, ಸ್ವಲ್ಪ ಲೆಮೆನ್ನು, ಹಾಗೆಯೇ ಒಂದು ಹಾಫ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ರುಚಿಗೆ ಸಾಲ್ಟು, ಮತ್ತು ಒಂದು 3ರಿಂದ 3.5 ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕಸ್ತೂರಿ ಮೆಂತಿ, ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಎಣ್ಣೆಲೇ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀರು ಹಾಕಬೇಡಿ, ನೀರು ಯಾಕಂದರೆ ಮೊಸರಲ್ಲೇ ನೀರು ಬಿಟ್ಕೊಳ್ಳುತ್ತೆ ಅದರಿಂದ. ಮತ್ತು ನಾನು ತೊಗೊಂಡಿರೋದು ಇಲ್ಲಿ ಅರ್ಧ kg ಚಿಕನಿಗೆ ನಾನು ಇದು ಕ್ವಾಂಟಿಟಿ ತೋರಿಸ್ತಾ ಇರೋದು ಫ್ರೆಂಡ್ಸ್. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಈ ಟೈಮಲ್ಲಿ ನೀವು ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೋಬೋದು. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಫ್ರೀಝರಲ್ಲಿ ಇಟ್ಕೊಳ್ತಾ ಇದ್ದೀನಿ ಒಂದು 2 ಅವರ್ಸು. ಈಗ ಬಿರಿಯಾನಿಗೆ ನಾನು ಅಕ್ಕಿ ಕೂಡ ನೆನೆಸಿಟ್ಕೊಂಡೆ. ಈಗ ಬಿರಿಯಾನಿಗೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈರುಳ್ಳಿ, ಟೊಮೆಟೊ ಏನೇನು ಬೇಕು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಪ್ರಿಪೇರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ ಆಗೋಷ್ಟು, ಅಂದರೆ ಒಂದು 4ರಿಂದ 5 ಈರುಳ್ಳಿನ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಫ್ರೈಗೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ, ಹಾಗೆ ಪ್ಯೂರಿನೂ ಕೂಡ ಹಾಕ್ತಾಯಿದ್ದೀನಿ. ಈಗ ನಾನಿಲ್ಲಿ ಗ್ರೀನ್ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಾಗೋಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಪುದೀನ, ಹಾಗೆ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ಕೂಡ ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಇಂಚಷ್ಟು ಚಕ್ಕೆ, ಒಂದು ಮರಾಠಿ ಮೊಗ್ಗು, ಒಂದು ಏಲಕ್ಕಿ, ಒಂದು ಪಲಾವ್, 2 ಪಲಾವ್ ಎಲೆ, ಕಲ್ಲು ಒಂದು 5ರಿಂದ 6 ಏಲಕ್ಕಿ, ಕಾರ್ಡಮಮ್ ಒಂದು, ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಪುದೀನ ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಕಪ್ಪಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ನಾನಿಲ್ಲಿ ರುಬ್ಬಕ್ಕೂ ಒಂದು ಕಪ್ ಹಾಕಿದ್ದೀನಿ, ಮತ್ತು ಒಗ್ಗರಣೆಗೂ ಒಂದು ಕಪ್ಪಷ್ಟು ಈರುಳ್ಳಿ ಹಾಕಿದ್ದೀನಿ. ನೋಡ್ಬೋದು ನೀವು. ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೊಂಬರಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ರುಬ್ಬಿ ಎತ್ತಿಟ್ಕೊಂಡಿರುವ ಗ್ರೀನ್ ಮಸಾಲ ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಕಂದರೆ ನೀವು ಇದೇ ಪ್ರೊಸೀಜರ್ನ ಪಾತ್ರೆಯಲ್ಲೂ ಕೂಡ ಮಾಡ್ಕೊಬೋದು. 1 kg biryani ಪಾತ್ರೆಯಲ್ಲಿ. ನಾನಿಲ್ಲಿ ಒಂದು 3/4 kg ಮಾಡ್ತಿರೋದಲ್ವ, ಇದು ಸಾಕಾಗುತ್ತೆ. ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ ಫ್ರೆಂಡ್ಸ್, ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬರಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಅವಾಗಲೇ ಬಿರಿಯಾನಿ ತುಂಬ ಚೆನ್ನಾಗಾಗೋದು. ಈಗ ಇಷ್ಟಾದರೆ ಸಾಕು. ಇಲ್ಲಿ ನಾನು ಒಂದು 3/4 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಈ ಮೊಸರು ಕೂಡ ಚೆನ್ನಾಗಿ ಕುಕ್ ಆಗಬೇಕು. ನಮ್ಮ ಮೊಸರು ಹಾಕಿದ್ದೀವಿ ಅಂತ ಗೊತ್ತಾಗಬಾರ್ದು, ಅಲ್ಲಿವರೆಗೂ ಇದು ಕುಕ್ ಆದರೆ ಚೆನ್ನಾಗಿ ಕುಕ್ ಆಗಿದೆ ಅಂತ ಹೇಳಿ ನೋಡ್ಬೋದು ನೀವು, ತೋರಿಸ್ತೀನಿ. ಈಗ ಇಷ್ಟ ಆದರೆ ಸಾಕು. ಈಗ ನಾವು ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಂಡಿರೋ ಚಿಕನ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೇ 1 ಕಪ್ ಆಗೋಷ್ಟು ನಾನಿಲ್ಲಿ ಟೊಮೆಟೊ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಇದಿಷ್ಟಾದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಈ ಪ್ರೊಸೀಜರ್ ಆಗೋವರೆಗೂ. ಆಮೇಲೆ ನೀವು ಹೈ ಫ್ಲೇಮಲ್ಲಿಟ್ಟರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಹಾಫ್ ಕಪ್ಪಷ್ಟು ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ಗ್ರೇವಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈಗ ಈ ಟೈಮಲ್ಲಿ ನಾವು ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಡಿರಬೇಕು. ಈ ಅಕ್ಕಿನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲೊಂದು ಈ ಗ್ಲಾಸಲ್ಲಿ ನಾನು ಈಗ ತೋರಿಸ್ತಿದ್ದೀನಲ್ಲ, ಈ ಗ್ಲಾಸಲ್ಲಿ 3 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ 6 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಾನು ಮಾಡ್ತಾ ಇರೋದು ಇದು 5 ಜನಕ್ಕೆ ಫ್ರೆಂಡ್ಸ್ ಕ್ವಾಂಟಿಟಿಯಲ್ಲಿ, ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೊಬೋದು. ಈಗ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ 2 ವಿಷಿಲ್ ತೆಗೆದ್ರೆ ಸಾಕಾಗುತ್ತೆ. ಇದನ್ನು ನಾನು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ, ಯಾಕಂದರೆ ಈಗ ಚಿಕನ್ನ ನಾನು ಫ್ರೈ ಮಾಡ್ಕೊಳ್ತೀನಿ. ಈ ಥರ ಚಿಕನ್ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಚಿಕನಲ್ಲೇ ಎಷ್ಟೊಂದು ವೆರೈಟೀಸ್ ಇದೆ ಫ್ರೆಂಡ್ಸ್. ಅದು ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ, ನಮ್ಮ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂದರು, ಅಷ್ಟು ಚೆನ್ನಾಗಿತ್ತು. ಕಡಿಮೆ ಎಣ್ಣೆಲಿ ಮಾಡ್ಕೊಬೋದು. ಈಗ ಆಯಿಲ್ ಕಂಟೆಂಟ್ ಯಾರು ತಿನ್ನಲ್ಲ ಅವ್ರಿಗೆ ಇದು ಬೆಸ್ಟು ಫ್ರೆಂಡ್ಸ್, ಯಾಕಂದರೆ ತುಂಬ ಅಷ್ಟು ರುಚಿಯಾಗಿತ್ತು. ನೋಡ್ಬೋದು ನೀವು. ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡಿದ್ದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಮ್ಯಾಗ್ನೇಟ್ ಮಾಡ್ಕೊಂಡಿರೋ ಚಿಕನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ನಿಧಾನಕ್ಕೆ ತಿರುಗಿಸ್ತಾ ಇದ್ದೀನಿ. ಈಗ ಬೆಂದಿದೆ ಇದು. ಇದನ್ನು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಈಗ ಇದೇ ಥರ ನಾನು ಮಿಕ್ಕಿದ್ದೆಲ್ಲ ಚಿಕನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬ ಚೆನ್ನಾಗಾಗಿತ್ತು. ನನಗಂತೂ ಅಷ್ಟು ಇಷ್ಟ ಆಯ್ತು. ನಮ್ಮ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ಚೆನ್ನಾಗಿ ಊಟ ಮಾಡಿದ್ರು. ಈಗ ರೆಡಿ ಆಯಿತು ಫ್ರೆಂಡ್ಸ್ ಇದನ್ನು ಕೂಡ. ಈಗ ಅಷ್ಟೊತ್ತಿಗೆ ಬಿರಿಯಾನಿನೂ ಕೂಡ ರೆಡಿಯಾಗಿದೆ, ನೋಡ್ಬೋದು ನೀವು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂದರೆ ಮನೆಯೆಲ್ಲ ಘಮ ಘಮ ಅಂತ ಅರೋಮ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಫೈನಲಾಗಿ ಈ ಥರ ಇತ್ತು. ನೋಡ್ಬೋದು ನೀವು, ಅದು ಸ್ಟ್ರಕ್ಚರ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಾಗಿದೆ ಅಂತ. ಹಾಗೆಯೇ ಟೇಸ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ ಚಿಕನು ಕೂಡ ಎಷ್ಟು ಜ್ಯೂಸಿಯಾಗಿ ಬೆಂದಿದೆ ಅಂತ ಹೇಳಿ. ನಾನು ಹಾಗೆ ಒಂದು ಸ್ವಲ್ಪ ರುಚಿ ನೋಡೋಣ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮ ಮನೆಯವರು ಕೂಡ ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿತ್ತು ಅಂತೇಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.